ಆಮೇಲೆ ಸಮೃದ್ಧಿ ವಿ ಮಂಜುನಾಥ್ ಎಸ್.
ಅಧ್ಯಕ್ಷರೇ, ಮುಳಬಾಗಿಲು ವಿಧಾನ ಪರಿಷತ್ ಕ್ಷೇತ್ರದ ವ್ಯಾಪ್ತಿಯ ರಾಜ್ಯ ಮತ್ತು ಜಿಲ್ಲಾ ಮುಖ್ಯ ರಸ್ತೆಗಳ ತೀರಾ ಹದಗೆಟ್ಟಿರುವುದರಿಂದ ಸದರಿ ರಸ್ತೆಗಳನ್ನು ಆದ್ಯತೆ ಮೇರೆಗೆ ಅಭಿವೃದ್ಧಿಗೊಳಿಸಲು ಅನುದಾನ ಬಿಡುಗಡೆ ಮಾಡುವ ಬಗ್ಗೆ ಮಾನ್ಯ ಲೋಕೋಪಯೋಗಿ ಸಚಿವರನ್ನು ಗಮನ ಸೆಳೆಯಕ್ಕೆ ಬಯಸ್ತೀನಿ.
ಯಾರು ಸರ್?
ಮಾನ್ಯ ಅಧ್ಯಕ್ಷರೇ, ಏನು ಮಾನ್ಯ ಸಮೃದ್ಧಿ ಮಂಜುನಾಥ್ ಅವರು ಕೇಳಿರ್ತಕ್ಕಂಥ ಪ್ರಶ್ನೆ ಲೋಕೋಯ ಲೋಕೋಪಯೋಗಿ ಸಚಿವರ ಪರವಾಗಿ ಉತ್ತರಗಳನ್ನು ಕೊಡ್ತಾ ಇದ್ದೇನೆ. ತಾವು ನಲವತ್ತು ಕೋಟಿ ರೂಪಾಯಿ ಅನುದಾನವನ್ನು ಕೇಳಿದ್ದೀರಿ. ಈಗಾಗಲೇ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಎಪ್ಪತ್ತೇಳು ಲಕ್ಷ ಅಂದಾಜು ಮೊತ್ತದಲ್ಲಿ ನಲವತ್ತೇಳು ಕಿಲೋಮೀಟ್ರು ರಾಷ್ಟ್ರೀಯ ಹೆದ್ದಾರಿ ಸಂಪರ್ಕಿಸ್ತಕ್ಕಂಥ ಜಿಲ್ಲಾ ಮುಖ್ಯ ರಸ್ತೆ ಹದಿನಾಲ್ಕೂವರೆ ಕಿಲೋಮೀಟರ್ ಉದ್ದದ ರಸ್ತೆಯನ್ನು ಹದಿಮೂರು ಕೋಟಿ ಅನುದಾನದಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಮತ್ತು ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದಲ್ಲಿ ಹತ್ತು ಪಾಯಿಂಟ್ ನಾಲ್ಕು ಎಂಟು ಕಿಲೋಮೀಟರ್ ಉದ್ದದ ಎರಡು ರಾಷ್ಟ್ರ ರಾಜ್ಯ ಹೆದ್ದಾರಿಗಳನ್ನು ಐದು ಪಾಯಿಂಟ್ ಏಳು ಐದು ಕೋಟಿ ಅಂದಾಜಿನಲ್ಲಿ ಹಾಗೂ ಎಪ್ಪತ್ತು ಎಪ್ಪತ್ತೈದು ಕಿಲೋಮೀಟರ್ ಉದ್ದದ ಹನ್ನೊಂದು ಜಿಲ್ಲಾ ಮುಖ್ಯ ರಸ್ತೆಗಳನ್ನು ಮೂವತ್ತ್ನಾಲ್ಕು ಕೋಟಿ ಅಂದಾಜಿನಲ್ಲಿ ಅಭಿವೃದ್ಧಿಪಡಿಸುವ ಪ್ರಸ್ತಾವನೆ ಸ್ವೀಕೃತವಾಗಿದೆ. ಇದರ ಜೊತೆಗೆ ಈಗಾಗಲೇ ಏನು ಮುಖ್ಯಮಂತ್ರಿಗಳ ಮೂಲಸೌಕರ್ಯ ಅಭಿವೃದ್ಧಿ ಯೋಜನೆಯಲ್ಲಿ ಅನೇಕ ಕಾಮಗಾರಿಗಳನ್ನು ಕೂಡ ತೆಗೆದುಕೊಂಡಿದ್ದಾರೆ. ತಾವೇನು ತೀರಾ ಹದಗೆಟ್ಟಿದೆ ಎರಡು ರಾಷ್ಟ್ರ ರಾಜ್ಯ ಹೆದ್ದಾರಿಗಳು ಮತ್ತು ಹನ್ನೊಂದು ಜಿಲ್ಲೆಯ ಮುಖ್ಯ ರಸ್ತೆಗಳು ಕೂಡ ತೀರಾ ಹದಗೆಟ್ಟಿದೆ ಅಂತ ಹೇಳಿ ತಾವು ಕೇಳಿದಿರಿ. ಈ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮೂಲಸೌಕರ್ಯದ ಅಭಿವೃದ್ಧಿ ಯೋ ಯೋಜನೆಯಡಿಯಲ್ಲಿ ಕೂಡ ಸುಮಾರು ಹತ್ತು ಕೋಟಿ ಅಂದಾಜಿನಲ್ಲಿ ಈ ಕಾಮಗಾರಿಗಳನ್ನು ಕೂಡ ತೆಗೆದುಕೊಳ್ಳೋದಕ್ಕೆ ಪ್ರಸ್ತಾವನೆ ಸ್ವೀಕೃತವಾಗಿದೆ. ಅದರ ಜೊತೆಗೆ ತಾವೇನು ನಲವತ್ತು ಕೋಟಿ ಕೇಳಿದಿರಿ. ಮಾನ್ಯ ಲೋಕೋಪಯೋಗಿ ಸಚಿವರಿಗೆ ಈ ಸಂದರ್ಭದಲ್ಲಿ ಏನು ಬಡ್ಜೆಟ್ ತಯಾರಾಗ್ತಾ ಇದೆ ಆಗುತ್ತೆ, ಆ ಸಂದರ್ಭದಲ್ಲಿ ಮುಂದಿನ ಬಡ್ಜೆಟ್ನಲ್ಲಿ ಕೂಡ ಇದಕ್ಕೆ ಅನುದಾನವನ್ನು ಒದಗಿಸ್ಕೊಡೋದಕ್ಕೆ ನಾನು ಅವರ ಜೊತೆಯಲ್ಲಿ ಮಾತನಾಡಿ ಅವರಿಗೆ ತಿಳಿಸ್ಕೊಡ್ತೇನೆ. ಹಾಗಾಗಿ ತಮಗೇನು ತಾವು ಭಾಳ ತೊಂದರೆ ಆಗಿದೆ, ತೀರಾ ಹದಗೆಟ್ಟಿದೆ ಮತ್ತು ರಸ್ತೆಗಳಲ್ಲಿ ಓಡಾಡೋದಕ್ಕೆ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ತಾವೇನು ಹೇಳಿದಿರಿ, ಮಾನ್ಯ ಲೋಕೋಪಯೋಗ ಯೋಗಿ ಸಚಿವರಿಗೆ ನಾನು ಗಮನಕ್ಕೆ ತಂದು ನಂತರ ಅವರಿಂದ ಉತ್ತರವನ್ನು ಕೊಡಿಸ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ಸಮಗ್ರ ಉತ್ತರ ಕೊಟ್ಟಿದ್ದೀರಿ.
ನಿರಂಜನ ಸ್ವಾಮಿ ಆಯ್ತು ಹೇಳಿ.
ಇಪ್ಪತ್ತೈದು ಇಪ್ಪತ್ತಾರನೇ ಎಲ್ಲ ಗುಂಡಿ ಮುಚ್ಚಲಿಕ್ಕೆ ಎಪ್ಪತ್ತೇಳು ಲಕ್ಷವನ್ನ ಕೊಟ್ಟಿದ್ದೀವಿ ಅಂತ. ನಾನು ಕೇಳಿದ್ದು ಸಂಪೂರ್ಣ ರಸ್ತೆ ಕೊಡಿ ಅಂತ. ನೀವು ಕೊಟ್ಟಿರ್ತಕ್ಕಂಥ ಹೊತ್ತು ಎಪ್ಪತ್ತೇಳು ರಸ್ತೆ ಗುಂಡಿ ಮುಚ್ತೀವಿ ಅಂತ. ಸಭಾಧ್ಯಕ್ಷ, ಒಂದು ಸಚಿವರನ್ನ ಕೇಳಕ್ಕೆ ಇಷ್ಟಪಡ್ತೀನಿ. ನಾನೊಬ್ಬ ಗಡಿಭಾಗದ ಒಬ್ಬ ಶಾಸಕ. ಒಂದು ಕಡೆ ಮುಳುಬಾಗಿಲು ಕ್ಷೇ ಸಾರಿ ಒಂದು ಮದನಪಲ್ಲಿ ಕ್ಷೇತ್ರ, ಇನ್ನೊಂದು ಪುಂಗನೂರು ಕ್ಷೇತ್ರ, ಇನ್ನೊಂದು ವಿಕೋಟ ಕ್ಷೇತ್ರ, ಇನ್ನೊಂದು ಚಂದ್ರಬಾಬು ನಾಯ್ಡು ಮುಖ್ಯಮಂತ್ರಿಯವ್ರ ಕ್ಷೇತ್ರ. ನಾಲ್ಕು ಕ್ಷೇತ್ರದ ಅನುಗುಣವಾಗಿ ನನ್ನ ಕ್ಷೇತ್ರ ಇದೆ. ನಿಜವಾಗ್ಲೂ ನನಗೆ ಅವಮಾನ ಆಗ್ತಾ ಇದೆ. ಆ ಕ್ಷೇತ್ರಕ್ಕೂ ನನ್ನ ಕ್ಷೇತ್ರಕ್ಕೆ ಹೋಲಿಕೆ ಮಾಡ್ಕೊಂಡಾಗ ತುಂಬಾ ಅವಮಾನ ಆಗ್ತಾ ಇದೆ. ಇಂಥ ಗಡಿಭಾಗ ಕ್ಷೇತ್ರಗಳನ್ನ ವಿಶೇಷವಾಗಿ ಸರ್ಕಾರ ಪರಿಗಣಿಸಿ ನಾನು ನಲವತ್ತು ನಾನೂರು ಕೋಟಿಯನ್ನು ಕೇಳಿದ್ ನಲವತ್ತು ಕೋಟಿ ಕೇಳಿದೀನಿ. ಅದ್ರಲ್ಲಿ ಗುಂಡಿ ಮುಚ್ಚಕ್ಕೆ ನಾನು ನೀವೇನ್ ಮಾಡಿದ್ರಿ, ನಲವತ್ನಾಲ್ಕು ಲಕ್ಷ ಕೊಡ್ತೀವಿ ಅಂತ ಹೇಳಿ, ಸಾರಿ ಎಪ್ಪತ್ತೇಳು ಲಕ್ಷ. ದಯವಿಟ್ಟು ಈ ಸಂದರ್ಭ ಕೈ ಮುಗಿದು ನಾನು ತಮ್ಮ ಕೇಳ್ಕೊಂತೀನಿ, ಇಂಥ ಕ್ಷೇತ್ರಗಳನ್ನ ಏನು ಗಡಿಭಾಗ ಕ್ಷೇತ್ರಗಳನ್ನ ವಿಶೇಷವಾಗಿ ಪರಿಗಣಿಸಿ ನಮ್ಮಂತನ್ನು ಉಳಿಸ್ಬೇಕಂತ ಸಚಿವರಲ್ಲಿ ಮತ್ತೆ ಮತ್ತೆ ಕೇಳ್ಕೊತೀನಿ ಸಚಿವರೇ. ಒಂದು ಕಡೆ ತಮಿಳುನಾಡು, ಒಂದು ಕಡೆ ಆಂಧ್ರ, ಈ ಒಂದು ಮಧ್ಯದಲ್ಲಿ ಸಿಕ್ಕಾಕೊಂಡಿದ್ದೀನಿ. ನಿಜವಾಗ್ಲೂ ನನ್ನ ಪರಿಸ್ಥಿತಿ ಹೆಂಗಿದೆ ಅಂದ್ರೆ ಯಾರು ಹೇಳಕ್ಕಾಗ್ತಾ ಇಲ್ಲ, ಬಿಡಕ್ಕಾಗ್ತಾ ಇಲ್ಲ. ನಾನು ನಾನೂರು ಕೋಟಿ ಕೇಳಿದೆ, ನಾನು ನಲವತ್ತು ಕೋಟಿ ಕೇಳ್ತಾ ಇದ್ದೀನಿ. ಏನಕ್ಕೆ? ಗುಂಡಿ ಮುಚ್ಚಲಿಕ್ಕಲ್ಲ, ರಸ್ತೆ ಹಾಕ್ಲಿಕ್ಕೆ. ಅದನ್ನು ಇದು ಬೆಳಗಾವಿಂದ ಲೆಟರ್ ಇಲ್ಲಿಗೆ ಬಂದೆ ಫಾರ್ವರ್ಡ್ ಆಗಿ ನನಗೆ ಬೆಳಗಾಮಲ್ಲೇ ಮಾತಾಡಬೇಕಾಗಿದ್ದು. ದಯವಿಟ್ಟು ವಿಶೇಷವಾಗಿ ಈ ತರ ಮೀಸಲು ಕ್ಷೇತ್ರಗಳನ್ನ, ಗಡಿಭಾಗ ಕ್ಷೇತ್ರಗಳನ್ನ ವಿಶೇಷವಾಗಿ ಸರ್ಕಾರ ಪರಿಗಣಿಸ್ಬೇಕಂತ ಕೈ ಮುಗಿದು ಕೇಳ್ಕೊಂತೀನಿ ಸಚಿವರೇ.
ಮಾನ್ಯ ಅಧ್ಯಕ್ಷರೇ, ನಾನು ಕೂಡ ಮಧುಗಿರಿ ಕ್ಷೇತ್ರದಲ್ಲಿ ಪ್ರತಿನಿಧಿಸ್ತಕ್ಕಂಥ ಸಂದರ್ಭದಲ್ಲಿ ಇದೇ ಸಮಸ್ಯೆಯನ್ನು ನಾನು ಕೂಡ ಎದುರಿಸ್ತಾ ಇದ್ದೆ. ಆಂಧ್ರ ಪ್ರದೇಶದಲ್ಲಿ ಆ ಗಡಿ ಭಾಗದಲ್ಲಿ ಅವರೆಲ್ಲ ಭಾಳ ಚೆನ್ನಾಗಿ ರಸ್ತೆ ಮಾಡಿಬಿಡೋರು, ಆದರೆ ನಮ್ಮ ರಸ್ತೆಗಳು ಆಗಿರ್ತಿರ್ಲಿಲ್ಲ.
ಮಾಡಿದ.
ಆ ಸಂದರ್ಭದಲ್ಲಿ ಭಾಳ ಜನ ಸ್ವಾಭಾವಿಕವಾಗಿ ನಮ್ಮನ್ನು ದೂಷಣೆ ಮಾಡ್ತಕ್ಕಂಥದ್ದನ್ನು ನಾನು ಕೂಡ ಅನುಭವಿಸಿದ್ದೇನೆ. ಮಾನ್ಯ ಸದಸ್ಯರ ಆತಂಕ ನನಗೆ ಅರ್ಥ ಆಗುತ್ತೆ. ಮಾನ್ಯ ಲೋಕೋಪಯೋಗಿ ಸಚಿವರಿಗೆ ಏನು ತಾವು ನಲವತ್ತು ಕೋಟಿ ಕೇಳಿದ್ದೀರಿ, ಅದನ್ನು ಮುಂದಿನ ಬಜೆಟ್ನಲ್ಲಿ ಅನುವು ಮಾಡಿಕೊಡೋದಕ್ಕೆ ನಾನು ಅವರಿಗೆ ತಿಳಿಸ್ತೀನಿ.
Okay okay Narendra Swamy, Narendra Swamy.
Thank you sir.